ಜೈ ಭೀಮ್. ಇನ್ ಸ್ವಲ್ಪ ಜೋರಾಗಿ ಹೇಳಿದ್ರು ಒಳ್ಳೇದಲ್ವಾ? ಜೈ ಭೀಮ್. ಏನಾಗಿದೆ, ಈ ರಾಜ್ಯ ಸರ್ಕಾರ ಏನ್ ಮಾಡಿದೆ ಗೊತ್ತಾ? ಇಲ್ಲಿ ಹೊರಗಡೆ ನಾವು ಎಲ್ಲೋ ಒಂದು ಕಡೆ ಶೋಷಿತರಿಗೆ ಅನ್ಯಾಯ ಆದಾಗ ತಕ್ಷಣ ನಾವು ಬೀದಿಲಿ ಕುತ್ಕೊಂಡು ಹೋರಾಟ ಮಾಡ್ತಾ ಇದ್ವಿ. ನಮಗೆ ಒಂದು ಅತ್ಯುತ್ತಮವಾದಂತಹ ಸಂವಿಧಾನ ಇದ್ರೂ ಸಹ ನಾವಿಲ್ಲಿ ಹೋರಾಟ ಮಾಡ್ಲಿಕ್ಕೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಅಂತಹ ಡಿಕ್ಟೇಟರ್ಶಿಪ್ ರಾಜ್ಯ ಸರ್ಕಾರ ನಮ್ಮಲ್ಲಿದೆ. ಅದು ನಾವು ಈಗಾಗಲೇ ನೋಡಿದ್ದೇವೆ. ಬಾಬಾಸಾಹೇಬ್ ಅಂಬೇಡ್ಕರ್ ಅವರೊಂದು ಮಾತು ಹೇಳಿದ್ರು, ಅಧಿಕಾರ ಹೀನತೆಯ ಅಸ್ಪೃಶ್ಯತೆ ಅಂತಕ್ಕಂಥದ್ದು. ಅಂದ್ರೆ ಯಾವ ಸಮುದಾಯದ ಹತ್ತಿರ ಪೊಲಿಟಿಕಲ್ ಪವರ್ ಇರಲ್ವೋ ಆ ಸಮುದಾಯ ಸೊಸೈಟಿಯಲ್ಲಿ, ಸಮಾಜದಲ್ಲಿ ಅನ್ಟಚಬಲ್ ಆಗಿರುತ್ತೆ. ಹಾಗಾಗಿ ಆ ಲೆಕ್ಕಾಚಾರದಲ್ಲಿ ನಾವು ನೋಡಿದ್ರೆ ಮುಸಲ್ಮಾನರು, ಕ್ರೈಸ್ತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಮುಖ್ಯವಾಗಿ ಹಿಂದುಳಿದ ವರ್ಗ, ನಾವೆಲ್ಲರೂ ಕೂಡ ಇವತ್ತು ಸಮಾಜದಲ್ಲಿ, ಸೊಸೈಟಿಯಲ್ಲಿ ಅನ್ಟಚಬಲ್ಸ್ ಆಗಿದ್ದೇವೆ. ನಾವು ಸಮಾವೇಶಗಳು ಮಾಡ್ತೀವಿ, ಹೋರಾಟಗಳು ಮಾಡ್ತೀವಿ, ಕಾರ್ಯಕ್ರಮಗಳು ರೂಪಿಸ್ತೀವಿ, ಇವೆಲ್ಲ ಸರಿ. ಆದರೆ ನಮ್ಮಲ್ಲಿರ್ತಕ್ಕಂಥ ಹೋರಾಟಗಾರರನ್ನ ಆಯ್ಕೆ ಮಾಡಿ ವಿಧಾನಸೌಧಕ್ಕೆ ಕಳಿಸುವಂತ ಕೆಲಸ ನಾವು ಮಾಡ್ತಾ ಇಲ್ಲ. ನಾನು ನನ್ನ ಸಹೋದರ ಕೋದಂಡರಾಮ್ ಅವ್ರಿಗೆ ಅವಾಗವಾಗ ಹೇಳ್ತಾ ಇದ್ದೆ, ನೀವು ಬಹುಶಃ ಕೆಜಿಎಫ್ ಅಲ್ಲಿ ರಿಸರ್ವ್ ಆಗಿರೋ ಕಾರಣಕ್ಕೆ ಅಲ್ಲಿ ಕಂಟೆಸ್ಟ್ ಮಾಡ್ಬೇಕು ನೀವು. ಅಲ್ಲಿ ಜಾಸ್ತಿ ಜನ ಕ್ರೈಸ್ತರು ಮತ್ತು ಮುಸಲ್ಮಾನರು ಇರೋ ಕಾರಣಕ್ಕೆ ನಾವೆಲ್ಲ ಜೊತೆಗೆ ಸೇರಿ ನಿಮ್ ಜೊತೆಲಿದ್ದು ನಿಮಗೆ ಆಯ್ಕೆ ಮಾಡುವಂತ ಕೆಲಸ ಮಾಡ್ತೀವಿ, ಅಲ್ಲಿ ಆಯ್ಕೆ ಮಾಡ್ಬಿಟ್ಟು ಕೆಲಸ ಮಾಡ್ರಿ, ಅಲ್ಲಿ ರಾಜಕೀಯವಾಗಿ ಮುಂದೆ ಬನ್ನಿ ಅಂತೇಳಿ ಹೇಳ್ತಾ ಇದ್ದೆ. ಈ ಸಮಾವೇಶದಲ್ಲಿ ಎಲ್ಲ ಹೋರಾಟಗಾರರ ಪರವಾಗಿ ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದಾರೆ ಆ ಕ್ಷೇತ್ರದಲ್ಲಿ ಅವರಿಗೆ ಮುಂಚೂಣಿಯಲ್ಲಿ ಮೈನ್ ಸ್ಟ್ರೀಮ್ ಅಲ್ಲಿ ತಗೊಬರುವಂತ ಕೆಲಸ ಸೊಸೈಟಿ, ಸಮಾಜದ್ದು ಎಲ್ಲರದ್ದು ಕೂಡ ಜವಾಬ್ದಾರಿ ಆಗಿರುತ್ತೆ. ಸೊ ಹಾಗಾಗಿ ಈ ಸಮಾಜ ಸಂವಿಧಾನಾತ್ಮಕ ಕೊಟ್ಟಿರ್ತಕ್ಕಂಥ ಎಲ್ಲಾ ಹಕ್ಕುಗಳನ್ನ ಪಡ್ಕೋಬೇಕಾದ್ರೆ ನಮ್ಮ ಕೈಯಲ್ಲಿ ಪೊಲಿಟಿಕಲ್ ಪವರ್, ರಾಜ್ಯಾಧಿಕಾರ ಇರಬೇಕು. ಅದಕ್ಕೆ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕೊನೆಯ ದಿನಗಳಲ್ಲಿ ನಾನಕ್ ಚಂದ್ ರತ್ತೂರ್ ಅವರಿಗೆ, ನನ್ನ ಜನ ಈ ದೇಶದ ಆಳುವ ವರ್ಗ ಆಗ್ತಾರೆ ಅಂತೇಳಿ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಕನಸಿತ್ತು. ಆ ಕನಸು ನಾವು ನನ್ಸು ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲರಾಗಿದ್ದೇವೆ. ನಾವು ನಮ್ಮಲ್ಲಿರ್ತಕ್ಕಂಥ ಹೋರಾಟಗಾರರನ್ನ ಆಯ್ಕೆ ಮಾಡಿ ವಿಧಾನಸೌಧಕ್ಕೋ ಮತ್ತು ಲೋಕಸಭೆಗೆ ಕಳಿಸಿದ್ರೆ ಮಾತ್ರ ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಾಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಎಲ್ಲೋ ಒಂದು ಕಡೆ ಫುಲ್ ಸ್ಟಾಪ್ ನಾವೇ ಹಾಕೋ ರೀತಿಯಲ್ಲಾಗ್ತದೆ.